ರಾಮನಗರ ಜಿಲ್ಲೆಯಿಂದ ಚನ್ನಪಟ್ಟಣ ತಾಲೂಕಿನಿಂದ ಕೊಡಂಬೈಲು ಗ್ರಾಮದಿಂದ ಇವತ್ತು ಕುಮಾರ್ ಸಾರ್ ಅವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಒಂದು ಸಖತ್ತಾದಂಥ ಒಂದು ಹೀರೋ ಸ್ಪ್ಲೆಂಡರನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರೈಸ್ ಮಾಡಿ ಇವರಿಗೆ ನಾವು ಕೊಟ್ಟಿದ್ದೀವಿ ಇವಾಗ. ಹಾಗೆ ನೋಡಿ ಫ್ರೆಂಡ್ಸ್, ಒಂದು ವರ್ಷದಿಂದ ನಮ್ಮ ಚಾನಲ್, ನಮ್ಮ ಶೋರೂಮನ್ನು ವಾಚ್ ಮಾಡ್ತಿದ್ದಾರೆ. ಹಾಗಾಗಿ ಎರಡನೇ ಬಾರಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಿದ್ದಾರೆ. ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ ಇವತ್ತು MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ರಾಮನಗರದಿಂದ ಕುಮಾರ್ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ಹಲೋ ಸರ್, ನಿಮ್ಮ ಹೆಸರು? ಕುಮಾರ್ ಅಂತ ಸರ್. ನೀವು ನಿಮ್ಮ ಮಗ ಅಲ್ಲ ಇವರು? ನಿಮ್ಮ ಹೆಸರು? ದರ್ಶನ್ ಅಂತ. ನೋಡಿ, ಇವರ ಮಗ ಕೂಡ ಇವತ್ತು ರಾತ್ರಿ ಆಗುವ ಇಷ್ಟೊತ್ತರಲ್ಲಿ ಇವತ್ತು ವಿಸಿಟ್ ಮಾಡಿದ್ದಾರೆ. ಇವರು ನಿನ್ನೆ ಎಷ್ಟು ಗಂಟೆಗೆ ಹೊರಡಿದಿರಿ? ನಿನ್ನೆ ರಾತ್ರಿ 8 ಗಂಟೆಗೆ ಟ್ರೈನ್ ಹತ್ತಿ ಬಂದವರು ಇವತ್ತು ರಾತ್ರಿ 8 ಗಂಟೆ ಆಗುವಾಗ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಅದು ಇಷ್ಟು ಏನು ಇಷ್ಟು ಲೇಟ್ ಆಯ್ತು ಅಂದರೆ ಸರ್, ಇವಾಗ ನಿಮ್ಮಲ್ಲಿ ಹೇಳಲಿಕ್ಕಿದ್ದಾರಲ್ವ ಸರ್, ತುಂಬ ಲೇಟ್ ಆಯಿತು. ಅಂದರೆ ಮಧ್ಯದಲ್ಲಿ ಟ್ರೈನ್ ಕೂಡ ಬಾಕಿ ಆಗಿತ್ತಲ್ಲ ಸರ್. ಹಾಗಾಗಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ರಾಮನಗರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ ಸರ್. ಬೆಂಗಳೂರು ಹತ್ರ ಹತ್ರ ರಾಮನಗರ, ಅದು ಜಿಲ್ಲೆ ಯಾವುದು? ರಾಮನಗರ ಜಿಲ್ಲೆ. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡಬೇಕು ಸರ್. ಸರ್, ನೀವು ಮಾತಾಡೋದರಲ್ಲಿ ನಿಮ್ಮ ರಾಮನಗರ ಡಿಸ್ಟಿಕ್ ಅಲಗಾಡಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನೀವು ಇವತ್ತು 300-400 ಕಿಲೋಮೀಟರ್ ದೂರದಿಂದ ವಿಸಿಟ್ ಮಾಡಿದ್ರಲ್ವ ಸರ್? ಹೌದು ಸರ್, ಮಾತಾಡಿ.
ಹಲೋ, ನನ್ನ ಹೆಸರು ದರ್ಶನ್ ಅಂತ. ನಾನು ರಾಮನಗರ ಬೆಂಗಳೂರು ಕಡೆ ಸೆಕೆಂಡ್ ಶೋರೂಮಲ್ಲಿ ನೋಡಿದ್ದೀನಿ. ಅದೇ ಇವಾಗ ಇವ್ರು ಹೇಳ್ತಿರೋ ಮಾಡಲ್ಗೆ ಇವ್ರ ರೈಟು ಅಲ್ಲಿ ತುಂಬ ಜಾಸ್ತಿನೇ ಇತ್ತು. ಇವಾಗ ನಾನು ಕೇಳಿದ್ದೆ 2011, 12 ಕೇಳಿದ್ದೆ. ಅದು 35,000, 39,000ವರೆಗೂ ಹೇಳಿದರು. ನನಗಿವಾಗ ನಾನು ಏನು ಅಂದ್ಕೊಂಡಿದ್ದೆ ಅದು ಕರೆಕ್ಟಾಗಿ ಆ ದುಡ್ಡಿಗೆ ಒಂದು ವ್ಯಾಲ್ಯೂ ಸಿಕ್ತು ಅಂತ ಅಂದ್ಕೊತೀನಿ ಸರ್. ಚೆನ್ನಾಗೈತೆ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ಸರ್, ರಾಮನಗರ ಎಲ್ಲ ಕಡೆಯಿಂದ ಬಂದು ತಗೋಬೋದು. ನನಗೇನು ಇಷ್ಟ ಆಯಿತು ಸರ್, ಗಾಡಿ ಇಷ್ಟ ಆಯಿತು, ಎಲ್ಲ ರೈಟೆಲ್ಲ ಇಷ್ಟ ಆಯಿತು ಸರ್. ಗಾಡಿ ಆರಾಮಾಗಿ ಬಂದು ತಗೋಬೋದು ಸರ್, ಏನೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಹಾಗೆ ಆಫರ್ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ. ತುಂಬ ಖುಷಿ ಆಯಿತು ಸರ್, ತಗೋಬೋದು ಸರ್.
ರಾಮನಗರ ಜಿಲ್ಲೆಯಿಂದ ನೀವು ಇವತ್ತು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ, ಅದು ತಾಲೂಕು ಯಾವುದು?
ಚನ್ನಪಟ್ಟಣ.
ಚನ್ನಪಟ್ಟಣ ತಾಲೂಕು, ಗ್ರಾಮ ಯಾವುದು? ರಾಮನಗರ ಜಿಲ್ಲೆಯಿಂದ ಚನ್ನಪಟ್ಟಣ ತಾಲೂಕಿನಿಂದ ಕೊಡಂಬೈಲು ಗ್ರಾಮದಿಂದ ಇವತ್ತು ಕುಮಾರ್ ಸಾರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ ಶೋರೂಮಿಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಒಂದು ಸಖತ್ತಾದಂಥ ಒಂದು ಹೀರೋ ಸ್ಪ್ಲೆಂಡರನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರೈಸ್ ಮಾಡಿ ಇವರಿಗೆ ನಾವು ಕೊಟ್ಟಿದ್ದೀವಿ. ಇವಾಗ ನಿಮ್ಮಲ್ಲಿ ಹೇಳಿದ್ದಾರೆ ಸರ್, ಅಲ್ಲಿ ಇವಾಗ 12 ಮಾಡಲಿಗೆ ಎಷ್ಟು ಹೇಳಿದ್ದಾರೆ ಅಂತ ಸರ್.
12 ಮಾಡಲಿಗೆ 35,000 ಹೇಳಿದ್ರು. ನಾನೆಲ್ಲ ಎಲ್ಲ ಕಡೆ ಚೆಕ್ ಮಾಡ್ದಂಗೆ ಇಷ್ಟು ಕಡಿಮೆಗೆ ಸಿಗಲಿಲ್ಲ.
ಇವಾಗ ನಾನು ಈಗ ಕೇಳಿದ್ದಕ್ಕೆ ನೀವು ಒಂದೇ ಮಾತಲ್ಲಿ ಹೇಳಿದ್ರಿ, ಇವಾಗ ಇಷ್ಟು ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿ ಕರ್ಸ್ಕೊಂಡ್ರಿ ನೀವೇ. ಅದಕ್ಕೆ ಕಷ್ಟ ಆಯಿತು ಸ್ವಲ್ಪ. ವಾಪಸ್ ಹೋಗ್ಬಿಡೋಣ ಅಂತಲೂ ಅಂದ್ಕೊಂಡೆ. ಆದರೆ ಈ ಥರ ಗಾಡಿ ಇಷ್ಟು ಕಡಿಮೆಗೆ ಸಿಗ್ತಾ ಇದೆಲ್ಲ ಸರ್ ಹೇಳಿದಾರಲ್ಲ ಅಂದ್ಕೊಂಡು ಬಂದೆ. ಆದರೆ ರೈಟು ಕೊಟ್ಟಿದ್ದೀರ ಸರ್ ನೀವು. Thanks sir.
ತುಂಬ ಖುಷಿಯಾಗಿದೆ?
ಹಾಂ ಸರ್, ಖುಷಿಯಾಗಿದೆ ಸರ್, ತಗೊಂಡಿದ್ದೀನಲ್ಲ.
ತುಂಬ ಖುಷಿಯಾಗಿದೆ ನಿಮಗೆ?
ತುಂಬ ಖುಷಿಯಾಗಿದೆ.
ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ನೀವು ವಾಚ್ ಮಾಡ್ತಿದ್ದೀರಿ?
ಸರ್, ನಮ್ಮ ಅಪ್ಪ ಫೋನಲ್ಲಿ ಡೈಲಿ ನೋಡ್ತಾ ಇರ್ತೀನಿ.
ಅಂದರೆ ಎಷ್ಟು ತಿಂಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವಾಚ್ ಮಾಡ್ತಿದ್ದೀರಿ?
ಅವ್ರು ಬಂದಿದ್ರಲ್ಲ ಸರ್.
ಅಂದರೆ ಒಮ್ಮೆ ಬಂದಿದ್ದೀರಾ ನೀವು?
ಸರ್, ಇದು ಓಪನ್ ಆಗಬೇಕು.
ಬಂದೋದೆ ಅಂದ್ರೆ ಅವಾಗ ಸಹ ಓಪನ್ ಆಗಿ ಸ್ವಲ್ಪ ಒಂದು 15 ದಿನಕ್ಕೆ ಬಂದಿದ್ದೆ.
ಓಹೋ.
ಗಾಡಿ ಸ್ವಲ್ಪ ಕಡಿಮೆ.
ಓ, ಒಂದು ವರ್ಷಕ್ಕೆ ಮುಂದೆ ನೀವು, ಒಂದು ವರ್ಷ ಮೊದಲು ನೀವು ಬಂದಿದ್ದೀರಿ. ಓಕೆ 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 ಹಾಗಾದರೆ ಒಂದು ವರ್ಷ ಆಯ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡೋದಲ್ವಾ? ಹೌದು. ಹಾಗೆ ನೋಡಿ ಫ್ರೆಂಡ್ಸ್, ಒಂದು ವರ್ಷದಿಂದ ನಮ್ಮ ಚಾನಲ್, ನಮ್ಮ ಶೋರೂಮನ್ನು ವಾಚ್ ಮಾಡ್ತಿದ್ದಾರೆ. ಹಾಗಾಗಿ ಎರಡನೇ ಬಾರಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಿದ್ದಾರೆ. ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ನಿಮಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ರಾಮನಗರದಿಂದ ಇವತ್ತು ನಮ್ಮ ದಕ್ಷಿಣ ಕನ್ನಡದಲ್ಲಿರುವ ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿ, ಕುಮಾರ್ ಸರ್ ಅವರು ಇವತ್ತು ವಿಸಿಟ್ ಮಾಡಿ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.